ಎಲ್ರಿಗೂ ನಮಸ್ಕಾರ. Welcome back to C S J channel. ಇವತ್ತು ನಾನು ಡೈಲಿ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಶಿವರಾತ್ರಿ ಹಬ್ಬ ಶುರುವಾಗಿರೋದ್ರಿಂದ ನಾವು ಹೆಣ್ಮಕ್ಳಿಗೆ ಈ ಶಿವರಾತ್ರಿ ಹಬ್ಬದಲ್ಲಿ ವಸ್ತ್ರ ಕೊಡ್ತೀವಿ, ಅಂದರೆ ಬಾಗ್ನ ಕೊಡ್ತೀವಿ. ಅದರಿಂದ ಇವತ್ತು ಊರಿಗೆ ಹೋಗಿ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಟ್ಟು ಬರೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ಆನ್ the way ನಮಗೆ ನಂಜನಗೂಡು ಸಿಗುತ್ತೆ. ನಂಜನಗೂಡು ದೇವರ ದರ್ಶನ ಮಾಡಿಕೊಂಡು ಊರಿಗೆ ಹೋದ್ವಿ. ಅದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾವು ಊರಿಗೆ ಹೋಗ್ತಾ ಇರೋದ್ರಿಂದ ಆನ್ the way ನಂಜನಗೂಡು ಸಿಗುತ್ತೆ. ಅದು ನಂಜನಗೂಡು ದೇವರ ದರ್ಶನ ಮಾಡಿಕೊಂಡು ನಂತರ ನಾವು ಊರಿಗೆ ಹೋದ್ವಿ. ಬನ್ನಿ ನಂಜನಗೂಡು ದೇವರ ದರ್ಶನ ಮಾಡ್ಕೊಂಡು ಬರೋಣ. ನಂಜನಗೂಡಿಗೆ ಹೋಗಿ ಶಿವನ ದರ್ಶನ ಮಾಡಿಕೊಂಡು ನಂತರ ಊರಿಗೆ ಹೋದ್ವಿ. ಊರಿಗೆ ವಸ್ತ್ರ ಎಲ್ಲ ಕೊಟ್ಟು ನಂತರ ಮನೆ ದೇವರಿಗೆ ಹೋಗೋಣ. ನಮ್ಮೂರ ಹತ್ರನೇ ನಮ್ಮ ಮನೆ ದೇವರು ಇರೋದು. ಅದರಿಂದ ನಾವು ಯಾವಾಗ ಹೋದರೂ ಮನೆ ದೇವ್ರನ್ನ ಮಿಸ್ ಮಾಡಲ್ಲ. ಹೋಗಿ ಪೂಜೆ ಮಾಡಿಕೊಂಡು ಇಲ್ಲಾಂದರೆ ದೇವರ ದರ್ಶನ ಮಾಡ್ಕೊಂಡಾದರೂ ಸಹ ಬರ್ತೀವಿ. ಹಾಗೆ ಊರಿಂದ ನಮ್ಮ ಊರಿನ ಪಕ್ಕದಲ್ಲೇ ಇರೋದು ಮನೆ ದೇವರು. ಇದು ಬೆಟ್ಟ ನೋಡಿ. ಈಗ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನಮ್ಮ ಮನೆ ದೇವರ ದರ್ಶನ ಮಾಡಿಕೊಂಡು ನಮ್ಮ ಕಷ್ಟಗಳೆಲ್ಲ ಕಳೆಯಪ್ಪ ಅಂತ ಕೇಳ್ಕೊಂಡು ಬರೋಣ. ನೀವು ನಮ್ಮ ಮನೆ ದೇವರನ್ನು ನೋಡಿ ಆ ದೇವರ ಕೃಪೆಗೆ ಪಾತ್ರರಾಗಿ.
ಹಾಗೆ ದೇವರ ದರ್ಶನ ಮುಗಿಸ್ಕೊಂಡು ಊರಿಗೆ ಬಂದ್ವಿ. ನೆಕ್ಸ್ಟ್ ಡೇ ಶಿವರಾತ್ರಿ ಹಬ್ಬ ಇರೋದ್ರಿಂದ ಮನೇಲಿ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅದನ್ನು ಸಹ ಇವತ್ತು ಡೀಪ್ ಕ್ಲೀನ್ ಆಯಿತು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹೀಗೆ ಹಬ್ಬದಕ್ಕಿಂತ ಮುಂಚೆ ನಾವು ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಏಕೆಂದರೆ ಮನಸ್ಸಲ್ಲಿರೋ ಹೆಂಗಸರಿಗೆ ರಾಜ್ಯ ಅಂದರೆ ಅದು ಅಡುಗೆ ಮನೆಯೇ. ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ನಾವು ಅಡುಗೆ ಮನೆಯಲ್ಲಿ. ಅದರಿಂದ ಅಡುಗೆ ಮನೆ ತುಂಬ ನೀಟಾಗಿ ಇಟ್ಕೊಂಡಷ್ಟು ನಮ್ಮ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ಅದರಿಂದ ನಾನಿವತ್ತು ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೇನ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಈಗ ಶಿವರಾತ್ರಿ ಹಬ್ಬ ಇರೋದ್ರಿಂದ ದೇವರಿಗೆ ನಾನು ನೂರ ಎಂಟು ಗೆಜ್ಜೆ ವಸ್ತ್ರ ಮತ್ತು ಫೋಟೋಗಳಿಗೆಲ್ಲ ತುಂಬ ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ ಎಲ್ಲ ಬೇಕಾಗಿತ್ತು. ಅದರಿಂದ ಅದನ್ನು ಸಹ ನಾನು ಎಲ್ಲ ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡೆ. ಈ ರೀತಿ ನಾವು ಹಬ್ಬದಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಸಮಾಧಾನವಾಗಿ ದೇವರ ಪೂಜೆ ಮಾಡ್ಕೋಬೋದು. ಇದಾಗಿತ್ತು ಶಿವರಾತ್ರಿ ಹಬ್ಬದ ಕ್ಲೀನಿಂಗು ಮತ್ತು ನಾವು ಹೆಣ್ಮಕ್ಳಿಗೆ ವಸ್ತ್ರ ಕೊಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.